ಪಾಕಿಸ್ತಾನ ಭಯೋತ್ಪಾದನೆಗೆ ನೆಲೆ ಕೊಡ್ತಾ ಇದೆ, ಭಯೋತ್ಪಾದಕರನ್ನು ಬೆಳೆಸಿ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅನ್ನೋದು ಜಗತ್ತಿಗೆ ಗೊತ್ತಿರೋ ಸಂಗತಿ ಮತ್ತು ಪಾಕಿಸ್ತಾನದ ಸಚಿವರುಗಳೇ ಅದನ್ನು ಉಲ್ಲೇಖ ಮಾಡಿದ್ದಾರೆ. ನಾವು ಐರೋಪ್ಯ ದೇಶಗಳ ಕೈಗೊಂಬೆಯಾಗಿ ಭಯೋತ್ಪಾದಕನಿಗೆ ಬೆಳೆಸಿದ ತಪ್ಪು ಅನ್ನೋದು ಮಾತನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ಬಾಂಬ್ ಸ್ಫೋಟ ಮಾಡಿದಂಥ ಬಾಂಬ್ ಸ್ಫೋಟದ ರೂವಾರಿ ದಾವೂದ್ ಇಬ್ರಾಹಿಂ ಎಲ್ಲಿ ಓಡೋಗ್ ಕೂತಿದ್ದಾನೆ? ಪಾಕಿಸ್ತಾನದಲ್ಲಿದ್ದಾನೆ. ಅಮೇರಿಕಾದಲ್ಲಿ ಟ್ವಿನ್ ಟವರ್ ಮೇಲೆ ವಿಮಾನ ನುಗ್ಗಿಸೋದಕ್ಕೆ ಕಾರಣ ಆಗಿದ್ದಂಥ ಬಿನ್ ಲಾಡೆನ್ನು ಅವನೆಲ್ಲಿ ಹೋಗ್ಕೂತಿದ್ದ? ಪಾಕಿಸ್ತಾನದಲ್ಲಿ ಹೋಗ್ಕೂತಿದ್ದ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಭಯೋತ್ಪಾದನೆ ಬೆಳೆಯೋದಕ್ಕೆ ನೆಲೆ ಕೊಟ್ಟಿದ್ದೇ ಪಾಕಿಸ್ತಾನ. ಕಾಶ್ಮೀರವೂ ಸೇರಿದಂತೆ ಖಲಿಸ್ತಾನಿಗಳಿಗೆ ತರಬೇತಿ ಕೊಟ್ಟು ಭಯೋತ್ಪಾದನಾ ಚಟುವಟಿಕೆ ಭಾರತದಲ್ಲಿ ಆಗುವಂತೆ ನೋಡ್ಕೊಳ್ತಾ ಇರೋದು ಕಾಂಗ್ರೆಸ್ ಅನ್ನೋದು, ಇದು ಪಾಕಿಸ್ತಾನ ಅನ್ನೋದು ಗೊತ್ತಿರುವ ಸಂಗತಿ. ಈಗ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಇಸ್ಲಾಮಿಕ್ ಉಗ್ರರು ಧರ್ಮ ಕೇಳಿ ಇಸ್ಲಾಮೇತರನ್ನ ಗುರಿ ಇಟ್ಟು ಪ್ಯಾಂಟ್ ಬಿಚ್ಚಿ ಖಾಸಗಿ ಅಂಗವನ್ನು ನೋಡಿ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟು ದಿನ ಸುಮ್ಮನಿರಬೇಕು? ಹಿಂದೆ ಪುಲ್ವಾಮಾದಲ್ಲಿ ನಮ್ಮ ಸೈನಿಕರನ್ನ ಹತ್ಯೆ ಮಾಡಿದ್ರು. ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಇದು ಹಳೆ ಭಾರತ ಅಲ್ಲ ಅಂತ, ಇದು ಹಳೆ ಭಾರತ ಅಲ್ಲ ಅಂತ ಎಚ್ಚರಿಸುವ ಕೆಲಸವನ್ನು ಮಾಡಿದ್ದು. ಆದರೆ ನಾಯಿ ಬಾಲ ಡೊಂಕು, ಅದು ಬಾಲಕ್ಕೆ ದಬ್ಬೆ ಕಟ್ಟೋದ್ರಿಂದ ನೆಟ್ಟಗಾಗಲ್ಲ ಅನ್ನೋ ವರ್ತನೆಯನ್ನೇ ಪಾಕಿಸ್ತಾನ ಮತ್ತೆ ಮತ್ತೆ ತೋರಿಸಿದೆ. ಹಾಗಾಗಿ ಬಾಲ ಕಟ್ ಮಾಡೋದು ಇರೋದೇ ಒಂದು ಅನಿವಾರ್ಯವಾಗಿರೋ ಕ್ರಮ. ನೆಟ್ಟಗಾಗದೇ ಇರೋ ಬಾಲಕ್ಕೆ ದಬ್ಬೆ ಕಟ್ಟೋದ್ರೊಳಗೆ ಅರ್ಥ ಇಲ್ಲ. ಇರೋದು ಒಂದೇ ಬಾಲ ಕಟ್ ಮಾಡಬೇಕು. ಬಾಲ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಇನ್ಯಾವತ್ತುವೇ ಭಾರತದ ಕಡೆ ಕೆಟ್ಟ ದೃಷ್ಟಿಯಿಂದ ನೋಡುವ ದೃಷ್ಟಿಯೇ ಇರಬಾರ್ದು, ಆ ರೀತಿ ಮಾಡಬೇಕು. ಅದಕ್ಕೆ ಪೂರ್ವ ತಯಾರಿಯನ್ನು ಹಲವು ರೀತಿಯಲ್ಲಿ ಭಾರತ ಸರ್ಕಾರ ಮಾಡ್ತಾ ಇದೆ. ಯುದ್ಧ ಅಂದರೆ ಅದು BJP ಕಾಂಗ್ರೆಸ್ಸಿನ ಜಗಳ ಅಲ್ಲ, ರಾಜಕೀಯ ಹೋರಾಟ ಅಲ್ಲ, ಅದು ಭಾರತ ಪಾಕಿಸ್ತಾನದ ಮೇಲೆ ನಡೆಸುವ ಯುದ್ಧ.
ಭಾರತವನ್ನು ಒಪ್ಕೊಂಡಿರೋರು, ಭಾರತವನ್ನು ಪ್ರೀತಿಸೋರು ಈ ಯುದ್ಧದ ಜೊತೆಯಲ್ಲಿ ಭಾವನಾತ್ಮಕವಾಗಿಯೂ ನಿಲ್ತಾರೆ, ವ್ಯಕ್ತಿಗತವಾಗಿಯೂ ನಿಲ್ತಾರೆ. ಹಾಗಾಗಿ ಮಾಕ್ ಡ್ರಿಲ್ಲು ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಕೊಡ್ತಕ್ಕಂಥ ತರಬೇತಿ ಅದು. ಅದರಂತೆ ನಾವು ಕೆಲವು ಯುದ್ಧಕಾಲೀನ ಕ್ರಮವನ್ನು ಕೈಗೊಳ್ಳುವ ಸೂಚನೆಯನ್ನು ಭಾರತ ಸರ್ಕಾರ ಏನು ಕೊಡುತ್ತೆ ಅದನ್ನು ಪಾಲಿಸಬೇಕಾಗತ್ತೆ, ನಾವು ಪಾಲಿಸ್ತೀವಿ. ನಾನು ಬೆಳಿಗ್ಗೆನೂ ಮಾತಾಡ್ತಾ ಹೇಳಿದೆ, ಹೊರಗಡೆ ಶತ್ರುಗಳ ಬಗ್ಗೆ ನಮಗೆ ಭಯ ಇಲ್ಲ, ಇರೋದು ಒಳಗಿರುವ ನಮಕ್ ಹರಾಮ್ಗಳ ಬಗ್ಗೆ, ಒಳಗಿರುವ ದ್ರೋಹಿಗಳ ಬಗ್ಗೆ. ಇವ್ರ ಬಗ್ಗೆ ನಾವೆಲ್ಲರೂ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ. ನಾವು ಈ ಎಚ್ಚರ ವಹಿಸಿದ್ರೆ ನಮ್ಮ ಸೈನ್ಯ ಪಾಕಿಸ್ತಾನಿ ಸೈನ್ಯವನ್ನ ನೋಡ್ಕೊಳ್ತಾರೆ. ಹಿಂದೆ 1971ರಲ್ಲಿ 93,000 ಜನ ಪಾಕಿಸ್ತಾನಿ ಸೈನಿಕರನ್ನ ಹೆಡೆಮುರಿ ಕಟ್ಟಿ ಅವರು ಸೆರೆ ಹಿಡಿಯುವ ಕೆಲಸ ಮಾಡಿದ್ರು, ಶರಣಾಗತ್ವಂತೆ ಆಗುವಂತೆ ನೋಡ್ಕೊಂಡಿದ್ರು. ನಮಗೇನು ಕಷ್ಟದ ಕೆಲಸ, ನಮ್ಮ ಸೈನ್ಯಕ್ಕೇನು ಕಷ್ಟದ ಕೆಲಸ ಅಲ್ಲ. ಆದರೆ ಇಲ್ಲಿರುವ ದ್ರೋಹಿಗಳನ್ನು ಸಮಾಜ ಜಾಗೃತಿ ವಹಿಸಿ ತಲೆ ಎತ್ತದಂತೆ ನೋಡ್ಕೊಳ್ಬೇಕು. ಇದೇ ವಿಧಾನಸೌಧದಲ್ಲಿ ಒಂದು ಪಾಕಿಸ್ತಾನ ಜಿಂದಾಬಾದ್ ಒಂದು ಕೂಗಿರಪ್ಪ, ಏನು ಪಾಕಿಸ್ತಾನದಿಂದ ಬಂದಿದ್ರ? ಅವನು ನಾಸಿರ್ ಹುಸೇನ್ ಕಾಂಗ್ರೆಸ್ MP ಗೆದ್ದಾಗ ಅವನ ಹಿಂದ್ಗಡೆ ಬಂದಂಥ ಫಾಲೋಯರ್ಸು. ಈ ದ್ರೋಹಿಗಳ ಬಗ್ಗೆ ನಮಗೆ ಎಕ್ಸ್ಟ್ರಾ ಕೇರ್ ಆಗಿ ನೋಡ್ಕೋಬೇಕು. 2023ರ ವಿಧಾನಸಭಾ ಚುನಾವಣೆ ಬಂದಾಗ ಬೆಳಗಾಂನಲ್ಲಿ ಕಾಂಗ್ರೆಸ್ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಇಂಥ ದ್ರೋಹಿಗಳಿದಾರಲ್ಲ, ಅಂಥವ್ರ ಬಗ್ಗೆ ನಾವು ವಿಶೇಷ ಎಚ್ಚರ ವಹಿಸಬೇಕಾದ ಅವಶ್ಯಕತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.